ಬ್ರೇಕ್ನ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಲೋಕಸಭಾ ಚುನಾವಣೆಗೆ ಎರಡು ತಿಂಗಳು, ಯಾವ್ಯಾವುದೋ ಕ್ಷೇತ್ರಕ್ಕೆ ಹೊಸ ಮುಖಗಳು, ಹೊಸ ಅಭ್ಯರ್ಥಿಗಳ ಹೆಸರುಗಳು ಚರ್ಚೆಗೆ ಬರ್ತಾ ಇರ್ತವೆ. ಲೇಟೆಸ್ಟ್ ಆಗಿ ಡಾಕ್ಟರ್ ಮಂಜುನಾಥರ ಹೆಸರು ಬರ್ತಾ ಇದೆ. ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಕೆಲಸ ಮಾಡಿ ಇತ್ತೀಚೆಗಷ್ಟೇ ಅವರ ಪೀರಿಯಡನ್ನು ಸಿದ್ದರಾಮಯ್ಯನವರು ಎಕ್ಸ್ಟೆಂಡ್ ಮಾಡೋದಕ್ಕೆ ಒಪ್ಪಲಿಲ್ಲ. So he had to step down. Doctor Manjunath ದೇವೇಗೌಡರ ಅಳಿಯ, ಅವರು ಬೆಂಗಳೂರು ಗ್ರಾಮಾಂತರದಿಂದ ಮೈತ್ರಿ ಅಭ್ಯರ್ಥಿ ಆಗಬಹುದು ಅನ್ನೋದು ಮಾತು. ಬೆಂಗಳೂರು ಗ್ರಾಮಾಂತರ ಜೆ ಡಿ ಎಸ್ ತಗೊಂಡು ಡಾಕ್ಟರ್ ಮಂಜುನಾಥರನ್ನ ಕಣಕ್ಕಿಳಿಸ್ತಾರೆ ಡಿಕೆ ಸುರೇಶ್ ಅವರ ವಿರುದ್ಧ. ಈ ವಿಷಯ ಮಂಜುನಾಥ್ ಅವರ ಹತ್ರ ಚರ್ಚೆ ಆಗಿದೆಯಂತೆ. ಅವರೊಂದು ಸ್ವಲ್ಪ ಟೈಮ್ ಕೇಳಿದಾರಂತೆ, ಒಂದು ಸ್ವಲ್ಪ ಸಮಯ ಕೊಡಿ, ಯೋಚನೆ ಮಾಡ್ತೀನಿ ಅಂದಿದ್ದಾರೆ. ಜನಪ್ರಿಯ ವೈದ್ಯರು, ಜಯದೇವ ಹಾಸ್ಪಿಟಲ್ ಏನೋ ಒಂದು ಅದರ ಪ್ರತಿಷ್ಠೆಯನ್ನು ಪ್ರಪಂಚದಾದ್ಯಂತ ಹರಡಿಸಿದಂಥವರು, ಅನೇಕ ಎಕ್ಸ್ಟೆನ್ಷನ್ಗಳು ಸಿಕ್ಕಿದ್ವು ಅವರಿಗೆ. ಡಾಕ್ಟರ್ ಮಂಜುನಾಥ್ ಪಾಲಿಟಿಕ್ಸಿಗೆ ಬರ್ತಾರಾ? ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗ್ತಾರಾ? ಈ ಸಲ D K Suresh versus doctor Manjunath ಆಗುತ್ತಾ? ನನ್ನ ಕೊಲೀಗ್ ಪ್ರಶಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಏನಿದೆ ಸುದ್ದಿ? ಪ್ರಶಾಂತ್,
ಸಾರಿ
ಏ it's okay it's okay <laughs> it's okay.
sorry
ಏನು ಡಾಕ್ಟರ್ ಮಂಜುನಾಥ್ ಅವ್ರ ಕ್ಯಾಂಡಿಡೇಚರ್ ಬಗ್ಗೆ ಏನು ಸುದ್ದಿ ಇದೆ?
ಅದೇ ಡಾಕ್ಟರ್ ಮಂಜುನಾಥ್ನವರನ್ನು ಒಟ್ಟು ಈ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಕ್ರಿಯೆ ನಡೀತಾ ಇದೆ.
ಹ್ಞೂ
ಈಗ ಬಿ ಜೆ ಪಿಯಿಂದ ಮಾಡಬೇಕು, ಜೆ ಡಿ ಎಸ್ನಿಂದ ಮಾಡಬೇಕು, ಯಾಕಂದರೆ ಅವರು ದೇವೇಗೌಡರ ಅಳಿಯ ಕೂಡ ಹೌದು.
ಹ್ಞೂ
ಹೀಗಾಗಿ ಬೇರೆ ಬೇರೆ ಕ್ಷೇತ್ರಗಳಿಗೂ ಅವರ ಹೆಸರು ಓಡ್ತಾ ಇದೆ. ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಆದರೆ ಒಂದು ಅವರು ಶಹರ ಭಾಗದಲ್ಲೂ ಕೂಡ ಡಾಕ್ಟರ್ ಮಂಜುನಾಥ್ ಜಯದೇವ ಆಸ್ಪತ್ರೆಯ ಕಾರಣದಿಂದ ಅವ್ರದ್ದೊಂದು ದೊಡ್ಡ ಹೆಸರಿದೆ.
ಓಕೆ ಹ್ಞೂ ಎಸ್
ಜೊತೆಗೆ ಗ್ರಾಮಾಂತರ ಭಾಗದಲ್ಲೂ ಕೂಡ ದೇವೇಗೌಡರ ಅಳಿಯ ಅನ್ನುವ ಕಾರಣಕ್ಕೋಸ್ಕರ ಅವ್ರಿಗೆ ಟಿಕೆಟ್ ಕೊಟ್ಟರೆ ಅದರದ್ದೊಂದು ದೊಡ್ಡ ಲಾಭ ಆಗುತ್ತೆ ಅಂತಕ್ಕಂಥದ್ದು ಬಿ ಜೆ ಪಿಯ ಲೆಕ್ಕಾಚಾರ. ಬಟ್ ಅದು ಈಗ ದೇವೇಗೌಡರ ಕುಟುಂಬದಿಂದ ಅನ್ನುವ ಕಾರಣಕ್ಕೋಸ್ಕರ ಜೆ ಡಿ ಎಸ್ನಿಂದ ಟಿಕೆಟ್ ಕೊಟ್ಟರೆ ಅದಕ್ಕಿಂತ ಬಿ ಜೆ ಪಿಗೆ ಕೊಟ್ಟರೆ ಜೆ ಡಿ ಎಸ್ಸು ಕೆಲಸ ಮಾಡುತ್ತೆ, ಡಾಕ್ಟರ್ ಮಂಜುನಾಥರ ಹೆಸರು ಕೆಲಸ ಮಾಡುತ್ತೆ, ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ನಿಂತರೆ ಅವರನ್ನು ಟೇಕ್ ಆನ್ ಮಾಡ್ಬೋದು ಅಂತಕ್ಕಂಥ ಒಂದು ಲೆಕ್ಕಾಚಾರದಡಿಯಲ್ಲಿ ಬೆಂಗಳೂರು ಗ್ರಾಮಾಂತರಕ್ಕೆ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಓಡ್ತಾ ಇದೆಯೋ ಓಡಿಸ್ಲಾಗ್ತಾ ಇದೆಯೋ ಒಟ್ಟು ಚರ್ಚೆಯಲ್ಲಂತೂ ಇದೆ.
ಹ್ಞೂ ಓಕೆ ಬಟ್ is he interested? ಆಸಕ್ತಿ ಇದೆಯಂತ ಅವ್ರಿಗೆ?
ಅದು ಸ್ಪಷ್ಟಗೊಳ್ತಾ ಇಲ್ಲ. ಯಾಕಂದರೆ ನನಗನ್ಸುತ್ತೆ ಅನೇಕ ಬಾರಿ ಈ ರೀತಿಯ ಹೆಸರುಗಳನ್ನು ಟೆಸ್ಟಿಂಗ್ ಆಫ್ ವಾಟರ್ಸ್ ಮಾಡಲಾಗತ್ತೆ.
ಓಕೆ, ಹಾಂ,
ಎಷ್ಟು ಓಡುತ್ತೆ, ಜನ ಏನಂತಾರೆ, ಅವರ ಅಭಿಪ್ರಾಯ ಏನು, ಈ ಸರ್ವೆಗಳು ಈಗ ಸರ್ವೆಗಳು ನಡೆಸ್ತಾರೆ ಅಂತಾರಲ್ಲ, ಸರ್ವೆಗಳಲ್ಲಿ ಈ ರೀತಿಯ ಹೆಸರುಗಳು ಬರಬೇಕಾದ್ರೆ ಆ ಹೆಸರುಗಳು ಸ್ವಲ್ಪ ಸಾರ್ವಜನಿಕವಾಗಿ ಚರ್ಚೆಯಲ್ಲಿದ್ದಾಗ ಮಾತ್ರ ಜನ ಆ ಹೆಸರುಗಳ ಬಗ್ಗೆ ಚರ್ಚೆ ಮಾಡ್ತಾರೆ.
ಎಸ್,
ಆ ಕಾರಣಕ್ಕೆ ನನಗನ್ಸುತ್ತೆ ಡಾಕ್ಟರ್ ಮಂಜುನಾಥ್ ಈಗ ನಿವೃತ್ತಿ ಕೂಡ ಆಗಿದ್ದಾರೆ, ಅವ್ರಿಗೆ ಸರ್ಕಾರ ಇನ್ನೊಂದು ಟರ್ಮ್ ಎಕ್ಸ್ಟೆನ್ಷನ್ ನೀಡಲಿಲ್ಲ ಅಂತಕ್ಕಂಥ ಬೇಸರವೂ ಇದೆ.
ಕರೆಕ್ಟ್ ಕರೆಕ್ಟ್. ಬೇಜಾರಿದೆ.
ಆ ಎಲ್ಲ ಕಾರಣಗಳಿಂದ ಅವರು ಕ್ಯಾಂಡಿಡೇಚರ್ ಮಾಡಿದಾಗ ಡಿ ಕೆ ಸುರೇಶ್ ಎದುರಿಗೆ ಒಂದು ಪ್ರಬಲ ಅಭ್ಯರ್ಥಿಯನ್ನು ಕೊಡಬಹುದು ಅಂತಕ್ಕಂಥ ಒಂದು ಚರ್ಚೆ ಕೂಡ ಇದೆ. ಅವರು ದೇವೇಗೌಡರ ಅಳಿಯ ಹೌದು, ಆದರೆ ಸ್ವತಂತ್ರ ಒಂದು ವ್ಯಕ್ತಿತ್ವ ಇದೆ.
ಹ್ಞೂ Correct.
J D S candidate ಆದರೆ ದೇವೇಗೌಡರ ಕುಟುಂಬ ಅಂತಾಗತ್ತೆ, ಬಿ ಜೆ ಪಿ ಕ್ಯಾಂಡಿಡೇಟ್ ಆದರೆ ಡಾಕ್ಟರ್ ಮಂಜುನಾಥ್ರ ಇಮೇಜು, ಬಿ ಜೆ ಪಿಯ ವೋಟರ್ಸ್ಗಳು ಜೊತೆಗೆ ದೇವೇಗೌಡರ ಕುಟುಂಬ ಕೂಡ ಅಷ್ಟೇ ಕೆಲಸ ಮಾಡುತ್ತೆ ಅನ್ನುವ ಲೆಕ್ಕಾಚಾರದ ಅಡಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಚಾಲ್ತಿಯಲ್ಲಿದೆ.
Yes, thank you Prashant. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.